ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ.
ಡಾಕ್ಟರ್ ಅಗರ್ವಾಲ್ I ಹಾಸ್ಪಿಟಲ್ನ ಮೊದಲ I clinic ಬೆಂಗಳೂರಿನ Kengeriಯಲ್ಲಿ ಆರಂಭಗೊಂಡಿದೆ. ಸಮಗ್ರ ಕಣ್ಣಿನ ಆರೈಕೆ ಸೇವೆಗಳನ್ನು ಒದಗಿಸುವ ಭಾರತದ ಪ್ರಮುಖ ಆಸ್ಪತ್ರೆಗಳಲ್ಲಿ ಒಂದಾಗಿರುವ Doctor Agarwal's group of eye hospital ಇಂದು ತನ್ನ ಪ್ರಥಮ I care centre ಅನ್ನ ಡಾಕ್ಟರ್ ಅಗರ್ವಾಲ್ I clinic ಅನ್ನ ಬೆಂಗಳೂರಿನ Kengeriಯಲ್ಲಿ ತೆರೆಯುವುದಾಗಿ ಘೋಷಿಸಿದೆ. ಈ ಹೊಸ ಘಟಕವು ವಿಶೇಷ ಹಾಗೂ ಸಮಗ್ರ ಕಣ್ಣಿನ ಆರೈಕೆಯನ್ನ ಸ್ಥಳೀಯ ಸಮುದಾಯಕ್ಕೆ ಕೈಗೆಟುಕುವ ದರದಲ್ಲಿ ಒದಗಿಸ್ತಾ ಇದೆ.
ಕಣ್ಣು ಎಷ್ಟು ಮುಖ್ಯ ಅಂತ ಅನ್ನೋದು ಕಣ್ಣಿಲ್ದವ್ರಿಗೆ ಮಾತ್ರ ಗೊತ್ತಿರುತ್ತೆ. ಯಾಕಂದ್ರೆ ಅವರಿಗೆ ಎಲ್ಲ ಕತ್ಲಂತೆ. ನಾನು ಒಂದು ಪ್ರೋಗ್ರಾಮ್ ಮಾಡಿದ್ದೆ, ಕತ್ತಲೆಯ ಬಣ್ಣಗಳು ಅಂತ. ಅದರಲ್ಲಿ ಅವ್ರು ಹೇಳ್ತಾರೆ, ನಮಗೆ ಯಾರಿಗೂ ಕಣ್ಣೇ ಕಾಣಿಸಲ್ವೇನೋ, ಎಲ್ರಿಗೂ ಪ್ರಪಂಚ ಇದೇ ಥರ ಇದೆಯೇನೋ ಅಂತ ಅನ್ಕೊಂಡು ಜೀವನ ಮಾಡ್ತಿರ್ತಾರಂತ ಅವ್ರು. ಸೊ ಅವ್ರಿಗೆ ಗೊತ್ತಿಲ್ಲ ಏನಿದೆ ಅಂದ್ಬಿಟ್ಟು. ಸೊ ಬುದ್ಧರು ಹೇಳ್ತಾರೆ, ಅವ್ರಿಗೆ ಜ್ಞಾನೋದಯ ಆದಾಗ, ನಾನು ಈಗ ಕಂಡುಹಿಡ್ದಿದ್ದೀನಲ್ಲ, ಇದನ್ನ ಎಷ್ಟು ಜನರಿಗೆ ಅರ್ಥ ಆಗುತ್ತೆ? ಸೊ ಫಸ್ಟ್ ಅವ್ರು ತೀರ್ಮಾನ ಮಾಡೋದು ಇದನ್ನ ಹೇಳೋದೇ ಬೇಡ ಅಂತ ಅಂದ್ಬಿಟ್ಟು. ಎಷ್ಟು ಕಾಂಪ್ಲೆಕ್ಸ್ ಆಗಿದೆ ಅಂದ್ರೆ ಇದನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ಜನನೇ ಇಲ್ಲ ಅಂತ. ಆಗ ಅವ್ರಿಗೆ ಇನ್ನೊಂದು ಗೋಚರ ಆಗತ್ತಂತೆ, ಯಾರಿಗೆ ಕಣ್ಣಲ್ಲಿ ಕಮ್ಮಿ ಧೂಳಿದೆಯೋ, dust, the one who has got less dust in the eye, ಅಂಥವ್ರಿಗಾದ್ರೂ ಅರ್ಥ ಆಗುತ್ತೆ. ಎಷ್ಟು ಜನಕ್ಕಾದ್ರೂ ಅರ್ಥ ಆಗ್ಲಿ, ನಾನು ಹೇಳೋದು ಹೇಳೋಣ ಅಂತ ಅಂದ್ಬಿಟ್ಟು.
ಈ ಭಾಗದಲ್ಲಿ ಅನೇಕ ಈ ಐ ಟೆಸ್ಟ್ಗಳಿರ್ಬೋದು ಅಥವಾ ಸಾಮಾಜಿಕ ಕಳಕಳಿಯಿಂದ ಈ ಕ್ಷೇತ್ರದಲ್ಲಿ ನಮ್ಮ ಕ್ಷೇತ್ರನ ಈ ಯಶವಂತಪುರ ಕ್ಷೇತ್ರದಲ್ಲಿ ಹಲವಾರು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು ನಮ್ಮ ಕರ್ನಾಟಕದಲ್ಲೇ ಲಾಸ್ಟ್ 5 ಇಯರ್ಸ್ ಬ್ಯಾಕು ಕರ್ನಾಟಕದಲ್ಲೇ ನಂಬರ್ 1 ಶಾಸಕರು ಅಂತ ಬಂದಿದ್ದರು, ತೊಗೊಂಡಿದ್ರು, ಪ್ರಶಸ್ತಿ ಒಂದು ತೊಗೊಂಡಿದ್ರು. ಈಗ ಹಲವಾರು ಕಾರ್ಯಕ್ರಮಗಳು ಪ್ರತಿನಿತ್ಯ ತನ್ನ ಮನೆಯ ಕಾರ್ಯ ಬಿಟ್ಬಿಟ್ಟು ಹಲವಾರು ಕಾರ್ಯಕ್ರಮಗಳಲ್ಲಿ ಇಡೀ ಕ್ಷೇತ್ರ ಅಭಿವೃದ್ಧಿ ಮಾಡಬೇಕು ಅಂತ ಹೋರಾಡ್ತಾ ಇರೋ ವ್ಯಕ್ತಿ ಅಂದರೆ ಇಡೀ ನಮ್ಮ ಬೆಂಗಳೂರು 224 ಶಾಸಕರಲ್ಲಿ ಮೊದಲನೇ ಶಾಸಕರು ಅಂತ ಹೇಳಿದ್ರೆ ತಪ್ಪಾಗಲ್ಲ. ಯಾವುದೇ ಒಂದು ಕಾರ್ಯಕ್ರಮಕ್ಕೆ.
Consultation, even doctor consultation sides, we will not charge even 1 rupee. It will be running absolutely free of cost. ಅದು ಬಿಟ್ಟು ಸರ್ಜರಿ ಸರ್ ಇಲ್ಲಿ ಏನು ಬೇಕಂದ್ರೆ we'll definitely try, sir. So we will see what best we can do ಅಂತ ಅದೇ. And one more thing, sir, as sir said, one more point to add ಏನಂದ್ರೆ, ನಮ್ದು ಡೈಲಿ ಡಾಕ್ಟರ್ಸ್ ಇರ್ತಾರೆ. ಇನ್ ಟೈಮ್ when doctors ಇಲ್ಲ ಅಂದ್ರೆ ಆ ಟೈಮಲ್ಲಿ we also have got something called tele consultation. ಅದಲ್ಲಿ ಆಲ್ರೆಡಿ ನಮ್ಮದು ಡಿವೈಸ್ ಎಲ್ಲ ರೆಡಿ ಆಗಿದೆ. ಮೀಡಿಯಾ ಅವ್ರಿಗೆ in case you want to come and see, we can definitely show you. ಅದ್ರಲ್ಲಿ ಏನಾಗುತ್ತೆ ಅಂದರೆ, ಈವನ್ if doctors ಇಲ್ಲ ಅಂತ ಕೂಡ ಆ ಟೈಮಲ್ಲಿ they can directly, patients can directly speak to my doctor sitting in one of the hospital live.
I clinic ಬಂದು ಹಾಸ್ಪಿಟಲ್ಗಿಂತ ಸ್ವಲ್ಪ ಭಿನ್ನವಾಗಿ ಕೆಲಸ ಮಾಡುತ್ತೆ. ಮೇನ್ಲಿ ಹಾಸ್ಪಿಟ್ಲಲ್ಲಿರೋವಂಥ ಎಲ್ಲ ಫೆಸಿಲಿಟೀಸ್ ಇಲ್ಲದೆ ಇರ್ಬೋದು, ಆದರೆ ಕಣ್ಣಿನ ಸಂಬಂಧಪಟ್ಟ 70% ಅಂತ ಬಹುಶಃ 70% ತೊಂದರೆಗಳನ್ನೆಲ್ಲ ಕ್ಲಿನಿಕಲ್ಲೇ ನಿವಾರಿಸ್ಬೋದು. ಆದ್ದರಿಂದ ಅದಕ್ಕೆ ಅಂತೇಳಿ ಹಾಸ್ಪಿಟ್ಲಿಗೆ ಹೋಗಲೇಬೇಕು ಅನ್ನೋ ಒಂದು ನಿಯಮ ಇಲ್ಲ. ಸೊ 70ರಿಂದ 75% ಕಣ್ಣಿನ ಏನು ತೊಂದರೆಗಳಿದಾವೋ ಅದು ನಮ್ಮ ಕ್ಲಿನಿಕ್ ಹಂತದಲ್ಲೇ ನಿವಾರಿಸೋದಕ್ಕೆ ಸಾಧ್ಯ ಇದೆ. ಸೊ ಅದರಲ್ಲಿ ಇದು ತುಂಬ ಮುಖ್ಯ ಪಾತ್ರ ವಹಿಸುತ್ತೆ. ಇನ್ನು ಉಳಿದಿರುವಂಥ 25% ಇದಕ್ಕೆ ಸಪೋರ್ಟ್ ಮಾಡಲಿಕ್ಕೆ ಹತ್ತಿರ ಇರುವಂಥ ಹಾಸ್ಪಿಟ್ಲಿಗೆ ಟೈಅಪ್ ಇರುತ್ತೆ.
ಇವತ್ತು ಡಾಕ್ಟರ್ ಅಗರ್ವಾಲ್ I clinic ನಮ್ಮ ಕೆಂಗೇರಿ ಉಪನಗರದಲ್ಲಿ ಇವತ್ತು ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಸಾಮಾನ್ಯವಾಗಿ ಬೆಂಗಳೂರಿನಲ್ಲಿ ಅನೇಕ ಕಡೆ ಓಪನ್ ಮಾಡಿ ಬಹಳ ಫೇಮಸ್ ಕೂಡ ಆಗಿದ್ದಾರೆ. ಇವತ್ತು ಮನುಷ್ಯನಿಗೆ ಬೇರೆಲ್ಲ ಏನು ಇಂಪಾರ್ಟೆಂಟು, ಕಣ್ಣಿನ ದೃಷ್ಟಿನೂ ಕೂಡ ಅಷ್ಟೇ ಇಂಪಾರ್ಟೆಂಟ್ ಇದೆ. ಆ ಕಣ್ಣಿನ ಬಗ್ಗೆ ಎಲ್ಲರಲ್ಲೂ ಇವತ್ತು ಎಂಟೈರ್ ಬೆಂಗಳೂರಿನಲ್ಲಿ ಡಾಕ್ಟರ್ ಅಗರ್ವಾಲ್ ಅಂತಂದರೆ ಎಲ್ಲರಿಗೂ ಕೂಡ ನಂಬಿಕೆ ಇದೆ. ಆ ನಂಬಿಕೆನ ಅವತ್ತಿಂದ ಉಳಿಸ್ಕೊಂಡು ಬಂದಿದ್ದಾರೆ. ಅದಕ್ಕೆ ಅಕ್ಟೋಬರ್ 30ರ ತನಕ ಎಲ್ಲರಿಗೂ ಫ್ರೀ ಉಚಿತವಾಗಿ ಕಣ್ಣ ಟೆಸ್ಟ್ ಮಾಡ್ತಕ್ಕಂಥದ್ದು ಕೂಡ ಹೇಳಿದ್ದಾರೆ. ಸೀನಿಯರ್ ಸಿಟಿಸನ್ಸ್ಗೆ ಅವರೆಲ್ಲರಿಗೂ ಕೂಡ ಅತ್ಯಂತ ಪ್ರೀತಿ ವಿಶ್ವಾಸದಿಂದ ನೋಡ್ತಕ್ಕಂಥದ್ದನ್ನು ಕೂಡ ಅಗರ್ವಾಲ್ ಐ ಕ್ಲಿನಿಕ್ನವರು ಮಾಡ್ತಾ ಇದ್ದಾರೆ. ಇವತ್ತು ನಮ್ಮ ಕ್ಷೇತ್ರದಲ್ಲಿ ವಿಶೇಷವಾಗಿ ಕೆಂಗೇರಿ ಉಪನಗರದಲ್ಲಿ ಇವತ್ತು ಓಪನ್ ಮಾಡ್ತಾ ಇರ್ತಕ್ಕಂಥದ್ದು ಬಹಳ ಸಂತೋಷ. ಒಂದು ಸುತ್ತಮುತ್ತ 3-4 ಕಾನ್ಸ್ಟಿಟ್ಯೂನ್ಸಿ ಅವರಿಗೆ ಇದು ಅನುಕೂಲ ಆಗ್ತದೆ. ಇದನ್ನ ವ್ಯಾಪಕವಾಗಿ ಪಬ್ಲಿಸಿಟಿ ಮಾಡ್ತಕ್ಕಂಥದ್ದು ಕೂಡ ಜೊತೆಗೆ ಅನುಕೂಲ ಆಗ್ತದೆ. ಡಾಕ್ಟರ್ ಬಂದಿಲ್ಲ ಅಂತಂದ್ರೂ ಬೇರೆ ಇದರಲ್ಲಿ ಅವರಿಗೆ ಅನುಕೂಲ ಆಗ್ತಕ್ಕಂಥದ್ದನ್ನು ಕೂಡ ಎಲ್ಲ ವಿಶೇಷವಾದ ತರಬೇತಿಯನ್ನು ಕೂಡ ಎಲ್ಲ I clinic Agarwal ಮಾಡ್ತಾ ಇದ್ದಾರೆ. ಸುತ್ತಮುತ್ತಲಿನ ಪ್ರತಿಯೊಬ್ಬರಿಗೂ ಕೂಡ ಅನುಕೂಲ ಆಗ್ತಕ್ಕಂಥದ್ದು ಡಾಕ್ಟರ್ ಅಗರ್ವಾಲ್ I clinic ಎಲ್ಲ ಡಾಕ್ಟರ್ಗಳಿಗೆ ನಾನು ಈ ಭಾಗದ ಸೇವಕನಾಗಿ ಅವರಿಗೆ ತುಂಬ ಹೃದಯದ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ಧನ್ಯವಾದ.
ಓಕೆ ಓಕೆ ಹಾಂ ಸ್ಟಾರ್ಟ್ ಮಾಡಿದ್ದಾರೆ.
ಹಾಂ, ಡಾಕ್ಟರ್ ಅಗರ್ವಾಲ್ I clinic ಬೆಂಗಳೂರಿನಲ್ಲಿ ಪ್ರಪ್ರಥಮವಾಗಿ ಓಪನ್ ಆಗಿರುವಂಥ ಒಂದು ಕ್ಲಿನಿಕ್ ಆಗಿದೆ. ಯೂಶಲಿ ಎಲ್ಲ ಕಡೆಗೆ hospitals ಓಪನ್ ಮಾಡಿದ್ದೀವಿ ಇಷ್ಟು ವರ್ಷದಿಂದ. ಇದು ಫಸ್ಟ್ ಟೈಮ್ ಕ್ಲಿನಿಕ್ ಓಪನ್ ಮಾಡ್ತಾ ಇರೋದು. ಇದರಲ್ಲಿ ಏನಪ್ಪ ಅಂತಂದರೆ ಡಾಕ್ಟರ್ಸ್ ಎಲ್ಲ ಡೇಸ್ ಡಾಕ್ಟರ್ಸ್ ಅವೈಲಬಿಲಿಟಿ ಇರುತ್ತೆ, ಬಟ್ ಸರ್ಜರಿ ಅದು ಒಂದು ಮಾತ್ರ ಬಿಟ್ಟು ಬೇರೆ ಎಲ್ಲದನ್ನೂ ಕ್ಲಿನಿಕಲ್ಲೇ ಟ್ರೀಟ್ಮೆಂಟ್ ಕೊಡುವಂಥ ಒಂದು ಸೌಲಭ್ಯನ ಈ ಕ್ಲಿನಿಕ್ ಪಡೆದಿರುತ್ತೆ. ಶಸ್ತ್ರಚಿಕಿತ್ಸೆಗೆ ಮಾತ್ರ ನಾವು ಹತ್ತಿರದಲ್ಲಿರುವಂಥ ಹಾಸ್ಪಿಟ್ಲಿಗೆ ರೆಫರೆನ್ಸ್ ಕೊಡ್ತೀವಿ. ಬೇರೆ ಎಲ್ಲ ಕಣ್ಣಿನ ಪ್ರಾಬ್ಲಮ್ಸನ್ನು ಸ್ಪೆಷಲಿಸ್ಟ್ ಡಾಕ್ಟರ್ಸ್ ಬಂದು every day on weekly basis rotation wise ಒಂದು ದಿವಸಕ್ಕೆ 4 ತಾಸು ಡಾಕ್ಟರ್ ಅವೈಲಬಿಲಿಟಿ ಇರುತ್ತೆ. ಆ್ಯಂಡ್ ಎಲ್ಲ ಥರದ ಟ್ರೀಟ್ಮೆಂಟು ಇಲ್ಲೇ ಆಗಲಿಕ್ಕೆ, ಇಲ್ಲೇ ಕೊಡಲಿಕ್ಕೆ ಟ್ರೈ ಮಾಡ್ತೀವಿ.
ಓಕೆ, ತಮ್ಮ ಹೆಸರು?
ನಾನು ಇಲ್ಲಿ ಕೆಂಗೇರಿ I clinic ಇದು medical director doctor Srikanth.
Okay, thank you.
ಇದಾಗಿತ್ತು ಇವತ್ತಿನ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.